ಸಿದ್ದರಾಮಯ್ಯ ಅಂದ್ರೆ ವರಿಷ್ಠರು ಬೆದರೋದಕ್ಕೆ ಮತ್ತೊಂದು ಕಾರಣವಿದೆ. ಅದು ಬೇರೇನೂ ಅಲ್ಲ, ಸಿದ್ದರಾಮಯ್ಯ ಬೆನ್ನಿಗಿರುವ ಕುರುಬ ಸೈನ್ಯ. ಕುರುಬ ಸೈನ್ಯ, ಕುರುಬರ ಗತ್ತು ಕಾಂಗ್ರೆಸ್ ಹೈಕಮಾಂಡ್ಗೂ ಗೊತ್ತು. ಈ ಅಹಿಂದಾದಲ್ಲಿ ಮೇನ್ ಅಲ್ಪಸಂಖ್ಯಾತರು ಜಮೀರ್ ಅಹಮದ್ ಖಾನ್ ಮತ್ತು ಸಿದ್ದರಾಮಯ್ಯ ಕಾರಣಕ್ಕಾಗಿ ಮತ್ತು ಡಿ ಕೆ ಶಿವಕುಮಾರ್ ಕಾರಣಕ್ಕಾಗಿ. ಹಿಂದುಳಿದ ವರ್ಗ ಬಹಳ ಪ್ರಮುಖವಾಗಿ ಕುರುಬರು ಬರ್ತಾರೆ, ದಲಿತರು, ಈ ಅಹಿಂದ ವರ್ಗದ ನಾಯಕ. ಅದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಕುರುಬ ಸಮುದಾಯ ಇವರಿಗೆ ಓಟ್ ಹಾಕತ್ತೆ. ನಲವತ್ತು ಲಕ್ಷ ಜನ ಇದ್ದಾರೆ, ನೂರ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಹದಿನೈದು ಸಾವಿರ ಆದ್ರೂ ಜನ ಇದ್ದಾರೆ. ಕರ್ನಾಟಕದಲ್ಲಿ ನಲವತ್ತೈದು ಲಕ್ಷದಷ್ಟಿರುವ ಕುರುಬ ಸಮುದಾಯ ಈಗಾಗಲೇ ರಾಜ್ಯಪಾಲರ ವಿರುದ್ಧ ಸಿಡಿದೆದ್ದಿದ್ದಾರೆ ಕುರುಬರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವೀರೇಂದ್ರ ಪಾಟೀಲರನ್ನು ಕೆಳಗಿಳಿಸಿದ ನಂತರ ಹೈಕಮಾಂಡ್ ಕೆಳಗಿಳಿಸಿಬಿಡುತ್ತೆ. ಅಂದು ನೂರ ಎಪ್ಪತ್ತೈದು ಬಂದಿರುತ್ತೆ. ವೀರೇಂದ್ರ ಪಾಟೀಲ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಎಷ್ಟು? ನೂರ ಎಪ್ಪತ್ತೈದು ಕಾಂಗ್ರೆಸ್. ಇವರು ನೂರ ಮೂವತ್ತಾರು. ಇದೆಲ್ಲ ಕಾಂಜಿ ಪಿಂಜಿ ನೂರ ಎಪ್ಪತ್ತೈದರ ಮುಂದೆ. ಯಾವಾಗ ವೀರೇಂದ್ರ ಪಾಟೀಲ್ ಅವರು ಅಸೌಖ್ಯ ಅನ್ನೋ ಕಾರಣಕ್ಕಾಗಿ ಕೆಳಗಿಳಿಸಿಬಿಡ್ತಾರೆ, ನೆಕ್ಸ್ಟ್ ಕಾಂಗ್ರೆಸ್ ಎಷ್ಟು ಗೊತ್ತಾ ಬರೋದು? ಮೂವತ್ತ ನಾಲ್ಕು. ಅವತ್ತು ತಿರುಗಿ ಹೋದವರು ಲಿಂಗಾಯತರು ಇಲ್ಲಿ ತನಕ ಬಂದಿಲ್ಲ. ಈಗ ಕುರುಬರನ್ನ ಬಿಡೋದಕ್ಕೆ ಕಾಂಗ್ರೆಸ್ಗೆ ತಲೆ ಕೆಟ್ಟಿದ್ಯಾ? ಇದುವರೆಗೂ ಕಾಂಗ್ರೆಸ್ ಜೊತೆ ಬಂದಿಲ್ಲ ಲಿಂಗಾಯತರು because of Veerendra Patil. ಈ ಅಹಿಂದ ವರ್ಗ ಇದೆಯಲ್ಲ, ಅಹಿಂದ ವರ್ಗ ಮತ್ತು ಎಸ್ಪೆಷಲಿ ಒಕ್ಕಲಿಗ ಸಮುದಾಯ, ಡಿ ಕೆ ಶಿವಕುಮಾರ್, ಯಡಿಯೂರಪ್ಪನವರಿಗೆ ಅನ್ಯಾಯ ಆಯಿತು ಅನ್ನೋ ಕಾರಣಕ್ಕಾಗಿ ಲಿಂಗಾಯತರು.